ಜನನಿ ಸೇವಾ ಫೌಂಡೇಶನ್ ವತಿಯಿಂದ ಹೌಸಿಂಗ್ ಬೋರ್ಡ್ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಐಡಿ ಕಾರ್ಡ್, ಪೆನ್ ಹಾಗೂ ಪುಸ್ತಕವನ್ನು ವಿತರಿಸಲಾಯಿತು. ಪ್ರತಿ ತಿಂಗಳು ಒಂದೊಂದು ಶಾಲೆಗೆ ಸಹಾಯ ಮಾಡುವ ಯೋಜನೆಯಡಿ ಈ ಸಮಾಜಮುಖಿ ಕಾರ್ಯ ನಡೆಯುತ್ತಿದೆ ಅಂತ ಅಧ್ಯಕ್ಷ ಆರ್ ಮಂಜುನಾಥ್ ತಿಳಿಸಿದರು. ಎಸ್ಐ ರವಿಯವರು ಸಂಸ್ಥೆಯ ಕೆಲಸವನ್ನ ಶ್ಲಾಘಿಸಿದರು. ಇದೇ ಸಂದರ್ಭದಲ್ಲಿ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರವಿ, ಜನನಿ ಸೇವಾ ಫೌಂಡೇಶನ್ನ ಅಧ್ಯಕ್ಷರಾದ ಕುರುವಂಕ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ಉಪಾಧ್ಯಕ್ಷರಾದ ರುದ್ರೇಶ್, ಬಾಲಚಂದ್ರ, ಖಜಾಂಚಿ ವಿನೋದ್, ಸಹಕಾರ್ಯದರ್ಶಿಗಳಾದ ರಮೇಶ್, ಬಿವಿ ಅಶ್ವಿನಿ, ಕಿಶೋರ್, ಸಿಎನ್ ಮಂಜುನಾಥ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಹಾಸ್ಮಾ, ಸರ್ಕಾರಿ ಶಾಲೆಯ ಶಿಕ್ಷಕರುಗಳಾದ ದೇವರಾವ್, ಸುನಂದಮ್ಮ, ದಮಯಂತಿ ಸೇರಿದಂತೆ ಇತರರು ಹಾಜರಿದ್ದರು.
ಈ ದೇಶದ ಆಸ್ತಿ ಆಗ್ತೀರಿ. ಯಾರು ಓದ್ದವರೆಲ್ಲ ನೀವು ಇವತ್ತು ಮುಂದೆ ಯಾವ್ಯಾವ ಒಂದು ಒಳ್ಳೆಯ ಉದ್ಯೋಗ ಕೆಲಸಕ್ಕೆ, ಯಾವುದೇ ರೀತಿ ಕೆಲಸಕ್ಕಾದ್ರೂ ಹೋಗ್ಬೋದು ನೀವು. ಮುಂದೆ ಎಷ್ಟೋ ಜನ ಪೊಲೀಸ್ ಆಗ್ಬೋದು, ಮಾಸ್ಟರ್ ಆಗ್ಬೋದು, ಬೇರೆ ಯಾವುದೋ ಒಂದು IAS, IPS, KS, ಈ ಥರ ಎಲ್ಲ ಯಾವುದೇ ಒಂದು ರಂಗದಲ್ಲೂ ನೀವು ಒಂದು ಒಳ್ಳೆಯ ಸಾಧನೆ ಮಾಡ್ಬೋದು. ಎಲ್ಲ ರೀತಿಯಲ್ಲೂ ಒಂದು ಅವಕಾಶ ಸಿಗ್ತವೆ. ಹಾಗಾಗಿ ತಾವು ಎಲ್ಲ ಚೆನ್ನಾಗಿ ಓದಬೇಕು. ಶಾಲೆಗೆ ನೀವು ಯಾರು ತಪ್ಪಿಸ್ಕೋಬಾರ್ದು. ಪ್ರತಿದಿನ ಶಾಲೆಗೆ ಬರಬೇಕು. ಪ್ರತಿದಿನ ನೀವು ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು, ಒಳ್ಳೆ ಬಟ್ಟೆ ಹಾಕೊಂಡು, ಶೂ ಸಾಕ್ಸು ಹಾಕೊಂಡು, ತಿಂಡಿ ಮಾಡ್ಕೊಂಡು, ಏನಿದೆ ನಿಮ್ಮ ಟೀಚರ್ಸು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಬುಕ್ಸ್ಗಳು, ಟೆಕ್ಸ್ಟ್ ಬುಕ್ಕು, ನೋಟ್ಬುಕ್ ಎಲ್ಲ ತಗೊಂಡು ಬರಬೇಕು. ಅಚ್ಚುಕಟ್ಟಾಗೆ ಶಾಲೆಗೆ ಬಂದು ಏನಿದೆ ವಿದ್ಯಾಭ್ಯಾಸ ಮಾಡಬೇಕು. ಮನೆಗೆ ಹೋದಾಗಲೂ ಅಷ್ಟೇ, ಜಾಸ್ತಿ ಮೊಬೈಲ್ ನೋಡೋದು, TV ನೋಡೋದು ಅವೆಲ್ಲ ಬಿಟ್ಬಿಡ್ಬೇಕು. ಜಾಸ್ತಿ ಎಲ್ಲರ ಮೇಲೂ ಮೊಬೈಲ್ ಇದೆಯಲ್ವಾ, ಮೊಬೈಲ್ ಜಾಸ್ತಿ ನೋಡೋಕೆ ಹೋಗಬೇಡಿ. ಆದಷ್ಟು ಪುಸ್ತಕಗಳನ್ನ ನೀವು ಓದಿ, ಬರೆಯೋದು, ಹೋಮ್ವರ್ಕ್ ಮಾಡುವಂಥದ್ದು, ಓದುವಂಥದ್ದು ಅಭ್ಯಾಸ ಮಾಡ್ಕೊಳ್ಳಿ. ಜಾಸ್ತಿ ಮೊಬೈಲ್ ನೋಡೋದ್ರಿಂದ ಕಣ್ಣಿನ ದೃಷ್ಟಿ ಹಾಳಾಗುತ್ತೆ, ನಿಮ್ಮ ಮೆಮೊರಿ ಲಾಸ್ ಆಗುತ್ತೆ. ಹಾಗಾಗಿ ಜಾಸ್ತಿ ಯಾರು ಮೊಬೈಲ್ ನೋಡೋಕೆ ಹೋಗಬೇಡಿ. ಒಳ್ಳೆ ಒಳ್ಳೆ ಆರೋಗ್ಯವಾದಂಥ ಒಂದು ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಆಟ ಆಡಿ ಟೈಮ್ನಲ್ಲಿ ಆಟ ಆಡಿ. ಹಾಗಾಗಿ ನೀವು ಈ ಒಂದು ವಯಸ್ಸಲ್ಲಿ ನೀವೇನು ಹೆಂಗಿರಬೇಕು, ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಅದನ್ನು ಮಾಡ್ಕೊಂಡು ನಿಮ್ಮ ತಂದೆ ತಾಯಿ, ನಿಮ್ಮ ಪೋಷಕರು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರಿ.